ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮೌಲ್ಯ.
ಮೊದಲು ನಾನು ಒಂದೆರಡು ವ್ಲಾಗ್ ಮಾಡಿದ್ನಲ್ಲ, ಅದಕ್ಕೆ ಮೈಕ್ ಇರಲಿಲ್ಲ. ಇವಾಗ ಒಂದು ಪಾರ್ಸಲ್ ಬಂದಿದೆ. ನಮ್ಮಪ್ಪ ಮೈಕ್ ಬುಕ್ ಮಾಡಿದ್ದೀನಿ ಅಂತ ಹೇಳ್ತಿದ್ರು. ಮೈಕ್ ಏನೋ ನೋಡೋಣ, ಓಪನ್ ಮಾಡಿ ನೋಡೋಣ. ವಾವ್, ಮೈಕೆ! ಇನ್ಮೇಲೆ ವಾಯ್ಸ್ ಕ್ಲಾರಿಟಿ ಬರುತ್ತೆ. ಮುಂದೆ ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ವಿಡಿಯೋಸ್ ಹಾಕ್ತಿರ್ತೀನಿ. ನೀವು ನೋಡಿ ಎಂಜಾಯ್ ಮಾಡಿಬಿಟ್ಟು ನಂಗೆ ಸಪೋರ್ಟ್ ಮಾಡಿ. ಇವಾಗ ಓಪನ್ ಮಾಡಿ ಮೈಕ್ನ ನೋಡಿಸ್ತೀನಿ ನೋಡಿ. ಇದ್ರಲ್ಲಿ ಸ್ವಲ್ಪ ವಯಸ್ಸೆಲ್ಲ ಕೊಟ್ಟಿದ್ದಾರೆ. ಇದ್ರಲ್ಲಿ ಸ್ವಲ್ಪ ವಯಸ್ಸೆಲ್ಲ ಕೊಟ್ಟಿದ್ದಾರೆ ಅನ್ಸುತ್ತೆ, ನೋಡೋಣ. ಹಾ, ಬೇರೆ ನೋಡಿ, ನೋಡಿ ಇದರಲ್ಲೇ ಇರೋದು. ವಾವ್, ಮೈಕು! ಮೈಕ್ ನೋಡಕ್ಕೆ ತುಂಬಾ ಚೆನ್ನಾಗಿದೆ. ಇವಾಗ ಕನೆಕ್ಟ್ ಮಾಡಿ ವಾಯ್ಸ್ ಹೆಂಗ್ ಬರುತ್ತೆ ಅಂತ ನೋಡೋಣ.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ನನಗೆ ಎಲ್ಲರೂ ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ನ ಜಾಸ್ತಿ ನೋಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.